ಅವರ ಅದಾಳಿಲ್ಲ ಹೆಣ್ಮಗಳು.
ಇಷ್ಟೋತನ ಮಾಡಿದ್ದೊಂದು ಇನ್ನು ಮಾಡೋದೊಂದು ನಾನು.
ಏನು ಬಿಡ್ಬೆ, ಯಾಕೆ ಮಾಡ್ತಿ ಸೇರವಲ್ಲ ನೀನು.
ಏನ್
ಅದಕ್ಕೆ ಹೋಗುದು ಹೋಗಿ ಗದಗ 1500 ಕೊಟ್ಟು ಹೋಗಿದ್ರ ಲಕ್ಷ್ಮಣ್ ಮನೆ ತಿನ್ಸಾರ ಹೋಗಿ ಸುದ್ದಿ ಮಾಡ್ಕೋತಿತ್ತು. ಅದು ಮನ್ಯಾಗ 1 ರೂಪಾಯಿ ಇಟ್ಟಿಲ್ಲ, ತೊಟ್ಟು ತೊಗೊಂಡು ಹೋಗ್ಯತ್ತ.
ಯಾಕೆ ಆಕಿನ ಹೆಸರು ಕೆಡಿಸ್ತಿರೋ?
ನಾವೇನು ಕೆಡಿಸುವ ಕೆಲಸ ಇದ್ದದ್ದು ಕರೆ ಐತೆ. ಅದು
ನಿಮ್ಮಪ್ಪರು ಸುಡ್ತಾಳಕಿ ಆ ರೊಕ್ಕದಾಗ.
ಆಕಿ ದುನಿಯಾ ಐತಿ, 10 ಕೋಟಿದ ಅದು ಬೇಡ ನಮಗ. ಈಗ ಬರಗೈಲೆ ಹೋಗಾಕ ಬರಂಗಿಲ್ಲಲ್ಲ. ಕೆಲವೊಂದ್ ಕಡೆ ಏನ್ರ ಕ್ಯಾರಿ ಬ್ಯಾಗ್ನಾಗ ಹಿಡ್ಕೊಂಡು ಆದ್ರೆ ಒಳಗೆ ಹೊರ್ತಾರ ಅವ್ರು. ಇರ್ಲಿಲ್ಲ ಅಂದ್ರೆ ಚಾನು ಮಾಡಂಗಿಲ್ಲ, ಹಂಗ ಕಳಿಸ್ಬಿಡ್ತಾರ. ಅದು ಎರಡನೇದು ಗೊತ್ತಾತನ?
ಮತ್ಯಾವ್ದಪ್ಪ ಎರಡನೇದು?
ಶಿರೋಳ್ ಲಸ್ಮು ಬಸರೇಗಳತ್ತಲ್ಲ ಖರೆ. ಆಕಿ ಈಕಿ ಮ್ಯಾಗಿನ ಓಣ್ಯಾಗ ಇದ್ದಳಲ್ಲ ಈಚೆ ಕಡೆ ಪಟ್ನ ಬಸರೇಗಳತ್ತ ನೋಡ.
ಆಗ್ಲಿ ಬಿಡು, ಸಂತೋಷ ವಿಷಯ ಆಗ್ಲಿ.
ಮಂದಿ ಎಲ್ಲರೂ ಆಗಾಕತ್ರು. ಹ್ಞೂ, ನೀನ ಮಾಡ್ಬಾ. ಅದು ಅಲ್ಲಿ ಬಿಡು. ಅಪ್ಪಾರ್ದ ಆರೇ ಭೇಟಿಗಿದ್ರ ಅವ್ವಾರು ಗುಲಾಬಿ ಸಾರಿ ಉಟ್ಕೊಂಡ ಮಸ್ತ್ ರೆಡಿಯಾಗಿ ನಿಂತಿರ್ತಾರಪ್ಪ. ಚಾವಿ ಇಸ್ಕೊಂಡು ಪಟ್ನ ಅದೇ ಕೈಯಾಗ ರಾಖಿ ಕಟ್ಕೊಂಡೇನು.
ಕಟ್ಟಿ ಕಳ್ಸ್ಯಾರ ರಾಕಿ.
ಚಾವಿ ಇಸ್ಕೊಂಡು ಕಾರ್ ಗಾಡಿ ತಗೊಂಡ ಇದಕ್ಕೆ ಕೋಟಿಗೆ ಬಾ ಅಂದ್ರು. ಅದಕ್ಕೆ
ಬರೀ ಅವ್ರ ಹೊಟ್ಲಾಗ್ಯಾರ, ಇವ್ರ ಹೊಟ್ಲಾಗ್ಯಾರ.
ಇಲ್ವೇ, ಅವು ತತ್ತಿಗೆ ಲಿಸ್ಟ್ ಬೇಕಾಗಿತ್ತು ನನ್ಗೆ.
ಸತಿ
ಬಾಲ್ ಹೊಡ್ಯಾಕ ಕೊಡ್ತಾರ.
ಈಗ ಏನ್ ನಿನಗ?
ಚಾವಿ ಚಾವಿ ಹೋಗ್. ಈ ಸಾಂಗ್ ಕೇಳಿದ್ರ ಹೋದ ಜನ್ಮದಾಗ ನಾನು ನೀನು ಬೋರಿನ ಗಾಡಿ ಆಗಿರ್ಬೇಕು. ಯಾಕಂದ್ರೆ ಈ ಪ್ರಪಂಚದಾಗ ಪವಿತ್ರವಾದ ಪ್ರೇಮಿಗಳಂದ್ರೆ ಅದು ಬೋರಿನ ಗಾಡಿನೇ.
ಏನಾಗಿರ್ಬೇಕು?
ಯಾಕಂದ್ರೆ ಯಾವತ್ತೂ ಆಗಲಿದ್ ನೋಡೇ ಇಲ್ಲ ನಾವು. ನಾವು ಮೋಸ್ಟ್ಲಿ ಬೋರ್ ಹಾಕೋ ಗಾಡಿ ಆಗಿರ್ಬೇಕು, ನೀ ಹಿಂದ ಪೈಪ್ ಹತ್ಕೊಂಡು ಕೇಸಿಂಗ್ ಪೈಪ್ ಗಾಡಿ ಇರ್ಬೇಕು.
ನಾನೆಷ್ಟು ಹುಚ್ಚಿ, ಹಿತ್ಲೆಲ್ಲ ಹಣ್ಣಿಟ್ಕೊಂಡು ಊರೆಲ್ಲ ಹುಡುಕ್ತಾ ಇದ್ದೀನಿ.
ಹಂಗಾಗೈತೆ ನಿಮ್ಗೆ.
ಈ ಮಲ್ಲು ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದಾನೆ. ಮಲ್ಲು,
ಹೇಳ್ಬೆ, ದಿಕ್ಕ ಬದ್ಲಾತಲ್ಲ ಒಮ್ಮೆ.
ಟಕ್ಕಳೆ ಒಂದು ಬರ್ತೀನಿ ಬರ್ತೀನಿ ಅಂತ ನಿಂತ್ಬಿಟ್ಟಿದ್ದ, ಅದೇ ಎಲ್ಲಿ ಹೊಡೆದ್ ನಾನು.
ಯಾರ ಬಂದ್ರು ಬಂದಿರ್ಬೇಕು ಬೇ. ಯಾರು ಬಂದ್ಗಿದ್ದಾರ ಗಟ್ಟಿ ಕಿಲ್ಲ ಮನೆ ಮಕ್ಕೋರು ಬಿಜಾಪುರದವ್ರ ಮನೆ ತುಡು ಮಾಡ್ಯಾರ.
ಹಲೋ, ನನ್ನ ಸುದ್ದಿ ಬೆಳೆಸಿ ಮಾತಾಡೋಕೆ ಬರುದಿಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೀನಿ.
ಒಟ್ಟ ಬೇಡ.
ನೀ ಏನಾದ್ರೂ ನನ್ನ ಆಸೆ ಈಡೇರಿಸಿದ್ರೆ ಈ ಆಸ್ತಿಗೆಲ್ಲ ನಿನ್ನನ್ನೇ ರಾಜನಾಗಿ ಮಾಡ್ತೀನಿ. ಒಂದೇ ಒಂದ್ಸರಿ ನನ್ನ ಕಾಮದಾಹ ತೀರ್ಸು, ಈ ಆಸ್ತಿ ಎಲ್ಲ ನಿಂದು. ಏನಂತೀಯ
ಕೆಲವೊಂದಿಷ್ಟು ಮನ್ಯಾಗ ಶ್ರೀಮಂತರ ಹೆಣ್ಮಕ್ಳು ಹಿಂಗೆ ಇರ್ತಾರೆ. ನಾವು ಮನ್ಯಾಗ ಮತ್ತೆ ಗಂಡಗಾಟ್ಲಿ ಮತ್ತೆ ಕಾರ್ ಓಡ್ಸೋನ್ ಲವ್ ಮಾಡುದು, ಇಲ್ಲ ತೋಟಪಟ್ಟೆ ಕೆಲಸ ಮಾಡೋನ್ ಲವ್ ಮಾಡುದು. ಲಾಸ್ಟಿಗೆ ಏನಾರ ಗಂಡುಗಳಿಗೆ ಗೊತ್ತಾತಂದ್ರೆ ತಪ್ಪಿಲ್ಲ, ಅವ್ರ ಮೇಲೆ ಆಕಿ ಸಣ್ಣ ಮರ್ಡರ್ ಮಾಡಿಸೋದು, ಇಲ್ಲ ದರ್ಗಾ ಜೈಲ್ನಾಗ ಬುರ್ಗ ತೆಗಕ್ ಹಾಕಿಬಿಡೋದು. ಯಾಕ ಬಡ್ರ ಜೀವ ಕೊಂದು ಹೋದ್ರು ಯಾರು ಕೇಳಿರಂಗಿಲ್ಲ. ನಾಯಿ ಹೋಗದಂಗೆ ಗಂಟೆ ಹೋಗೋದು ಹೋಗಿ ಬಿಡುದು ನಾಟಕ ಸುಮ್ಮನೆ. ಏನು ಏನಂತ ಮಾತಾಡ್ತೀನಿ? ಏನೋ ಒಳ್ಳೆಯವ್ರ ಮನಿ ಒಳ್ಳೆಯವ್ರು ಇರ್ತಾರ ಅಂತ ಕೆಲ್ಸಕ್ಕೆ ಸೇರಿದ್ದೆ, ನೀ ಹಿಂಗದಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಮಲ್ಲು? ನನ್ನ ಆಸೆಗೆ ಹೂ ಅಂದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಜೈಲ್ ಪಾಲ್ ಮಾಡ್ತೀನಿ, ಎಚ್ಚರ.
ನೀ ಜೈಲ್ ಕಂಬಿ ನನ್ನ ನೂಕಿ ರಾಗಿ ಮುದ್ದೆ ತಿನ್ಸಿದ್ರು ಚಿಂತಿಲ್ಲ, ಆದ್ರೆ ಉಂಡು ಮನಿ ಜಂತಿ ಅನ್ಸು ಮನುಷ್ಯ ನಾ ಅಲ್ಲ. ಈ ನಿನ್ನ ರೊಕ್ಕ ರೂಪಾಯಿ ನಿನ್ ತಕ ಇಟ್ಕೋ, ಅದಕ್ಕೆಲ್ಲ ಇವ ಸೋಲ್ತಾನ ಅಂತ ನೀ ತಿಳ್ಕೊಬೇಡ. ಯಾಕಂದ್ರೆ ನಿನ್ನ ಹತ್ರ ದುಡ್ಡಿದ್ರೆ ನನ್ನ ಹತ್ರ ಸ್ವಾಭಿಮಾನ ಐತಿ. ನಿನ್ನ ತೆಕ್ಕಿರೋ ಹಣ ನಾಯಿ ಮುಂದೆ ಹೋಗೋದ್ರೆ ನಾಯಿ ತಿನ್ನಂಗಿಲ್ಲ, ಆದ್ರೆ ನನ್ನ ತೆಕ್ಕಿರೋ ಸ್ವಾಭಿಮಾನ ಆ ಹಣದಕ್ಕಿಂತ ಬಂಗಾರವಾದದ್ದು.
ಏ ಮುಚ್ಚ ಬಾಯ್, ನನ್ನ ವಿಷಯ ಏನು ನನಗೆ ಗೊತ್ತಿಲ್ಲ. ನನ್ನ ಕಾಮದಾಹ ತೀರ್ಸಿಲ್ಲ ಅಂತ ನನ್ನ ಸ್ವಂತ ಮಾವನಿಗೆ ಅಪವಾದ ಕೊಟ್ಟು ಹೊರಗೆ ಹಾಕಿದಳು ನಾನು. ನನ್ನ ಆಸೆಗೆ ಅಡ್ಡಿ ಆಗ್ತಾಳಂತ ನನ್ನ ಅತ್ತೆನೆ ಹೊರಗೆ ಹಾಕಿದಳು ನಾನು. ಸುಮ್ಮನೆ ಇವತ್ತು ಹೂ ಅಂದ್ರೆ ಸರಿ, ಇಲ್ಲ ನೀನು ಈ ಊರಿಂದಾನೇ ಹೊರಗೆ ಹಾಕ್ತೀನಿ.
ಹಲೋ, ಅವ್ರು ನಿಮ್ಮ ಅತ್ತಿ ನಿಮ್ಮ ಮಾವ, ಅವ್ರು ನೀವು ಹೊರಗೆ ಹಾಕಿರ್ಬೋದು, ಆದ್ರೆ ನಾನು ಆಗಂಗಿಲ್ಲ. ನೀವು ಹೊರಗೆ ಹಾಕೋಕ್ಕಿಂತ ಬಂದ್ರೆ ನಾನೇ ಹೋಗ್ತೇನೆ. ಯಾಕಂದ್ರೆ ನಾವು ದುಡ್ಕೊಂಡ್ ತಿನ್ನಾರ, ನಮಗೆ ಅಲ್ಲಿ ಈ ಮನಿ ಹೆಗಲ ಮ್ಯಾಲ ಮುಂದಿನ ಮನಿ ತಲೆ ಮ್ಯಾಲ, ನಾವೇನು ದುಡ್ಕೊಂಡ್ ತಿನ್ನಾರ. ನೋಡುವ, ನಮ್ಮ ಅಪ್ಪ ಹುಡ್ಸಿದ ಒಂದು ಮಾತು ಹೇಳ್ಯಾನ, ಗಂಡ್ ಸತ್ತ ಹುಡ್ಸಿನಿ ಅಂದ್ಮೇಲೆ ದುಡ್ದು ಬೆವರು ಸುರ್ಸು, ಇನ್ನೊಬ್ರು ಹೆಂಡ್ರ ನೋಡಿ ಜೊಲ್ ಸುರಿಸ್ಬೇಡ ಅಂತ ಹೇಳ.
ಏನು? ಹಲೋ, ನೀನು ಪುರಾಣ ಕೇಳಕ್ ನಿಂತಿಲ್ಲ ನಾನಿಲ್ಲಿ. ಎಲ್ಲ ಹೊರಗೆ ಸಿಗ್ತೇವೆ ಬಂದು ನೀನು.
Hello hello hello,
ಏನ ನೀ ಬೇಗ ಬರ್ತೀನಿ ಹೋಗಿದ್ರಿ ಮಲ್ಲು ನನ್ನ ಶೀಲನೆ ಹಾಳು ಮಾಡ್ಬಿಟ್ಟಿದ್ದೆ.
Wow, fantastic fantastic. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡಬೇಕಾಯ್ತಾ?
ಯಾಕೆ ಮೋಸ ಮಾಡಿದೆ? ಏನಾಗ್ಬೇಕಾಗಿತ್ತು?
ದಯವಿಟ್ಟು ಹೊಡಿಬೇಡಿ, ಹೇಳ್ತೀನಿ. ನಾನು ಬಡವರ ಮನೇಲಿ ಹುಟ್ಟಿದವಳು. ನನಗೆ ದುಡ್ಡು ಅಂದ್ರೆ ತುಂಬಾ ಆಸೆ. ನಿಮ್ಮ ಹತ್ರ ದುಡ್ಡಿದೆ ಅಂತ ತಿಳ್ಕೊಂಡು ನಿಮ್ಮನ್ನ ಮದುವೆ ಆದೆ. ದಯವಿಟ್ಟು ದಯವಿಟ್ಟು.
ಏ, ಸರಿ ಕ್ಷಮೆ ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರಕೂಡದು. ಹೆಣ್ಣಿನ ಮಾತು ಕೇಳಬಾರದು, ನೆರಳಿನ ಬೆನ್ನು ಹತ್ತಬಾರದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನು ಕಡಿದುಕೊಂಡ ಪಾಪಿ ನಾನು. ಈ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿಯನ್ನು ಹೊರಗೆ ಹಾಕಿದೆಯಲ್ಲ, ಎಂತ ಲಜ್ಜೆಗೆಟ್ಟ ಹೆಣ್ಣು ನೀನು! ಏನಂದೆ ನೀನು? ನಾನು ನಿನ್ನ ಹೆಸರಿಗಷ್ಟೇ ಗಂಡನ? ಹಾಗಾದ್ರೆ ಈ ಕೈಯಿಂದ ಕಟ್ಟಿದ ಕರಮಣಿ ನಿನ್ನ ಕೊರಳಲ್ಲಿ ಏತಕ್ಕೆ? ಹರಿದು ಬಿಸಾಕೆ, ಹರಿದು ಬಿಸಾಕು.
ಕರಿಮಣಿ, ಈ ಕರಿಮಣಿ ಕಟ್ಟಿದ್ದು ನೀನಲ್ಲ. ನೀನೇ ನನ್ನ ಕರ್ಕೊಂಡು ಬರ್ಲಿಲ್ಲ, ನಿಮ್ಮ ತಂದೆ ತಾಯಿ ತೋರಿಸ್ಲಿಲ್ಲ, ಅಗ್ನಿ ಸಾಕ್ಷಿಯಾಗಿ ನನ್ನ ಕೊರಳಿಗೆ ತಾಳಿ ಕಟ್ಟಲಿಲ್ಲ. ನಿನಗೆ ಬೇಕಾಗಿರೋದು ನನ್ನ ದೇಹ ಸುಖ ಮಾತ್ರ. ರಿಜಿಸ್ಟರ್ ಆಫೀಸ್ಗೆ ಕರ್ಕೊಂಡು ಹೋದೆ, ಹಾರ ಹಾಕಿದೆ, ಈ ಮನೆ ಕರೆತಂದೆ, ಕೆಲವು ದಿನ ಈ ದೇಹ ಸುಖ ಅನುಭವಿಸಿದೆ. ಅಂದಾಗ ಈ ಕರಿಮಣಿ ಮಾಲೀಕ ನೀನಲ್ಲ, ಈ ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನಾನಲ್ಲ. ಹೌದು, ಧರ್ಮೇಚ ಅರ್ಥೇಚ ಕಾಮೇಚ ನಾಥೇಚ ರಾಮಿ ಎಂದು ಈ ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿಯ ಮುಂದೆ ಸಪ್ತಪದಿ ತುಳಿದು ಈ ಮನೆಗೆ ನಿನ್ನನ್ನು ಕರೆದುಕೊಂಡು ಬರಲಿಲ್ಲ. ಈ ನಿನ್ನ ಅಂಗ ಸೌಂದರ್ಯಕ್ಕಾಗಿ ಬೆರಗಾಗಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದೇ ಒಂದು ಹೂವಿನ ಹಾರ ಹಾಕೊಂಡು ಇವಳು ನನ್ನ ಹೆಂಡತಿ ಅಂತ ಈ ಮನೆಗೆ ಕರೆದುಕೊಂಡು ಬಂದೆ. ಮಹೇಂದ್ರನ ಹೆಂಡತಿ ಅಂತ ಯಾರಿಗೂ ಗೊತ್ತಿಲ್ಲ ಅಂದಾಗ ಆ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯವೇ? ಅದಕ್ಕಾಗಿ ಹೇಳ್ತಾರೆ, ಪ್ರೀತಿ ಪ್ರೇಮ ಅಂತ ಬಿಟ್ಟು ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕನ್ಯೆಯನ್ನು ನಾನು ಮದುವೆ ಮಾಡಿಕೊಂಡಿದ್ರೆ ಈ ನನ್ನ ಮನೆ ಬಂಗಾರವಾಗ್ತಾ ಇತ್ತು. ಹೇ, ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ವಿನಃ ವಿಷ ತುಂಬಿದ ಹಾವಿನಂತಿರಬಾರ್ದು. ನಿನ್ನೆ ನಾನು ಸುಮ್ಮನೆ ಬಿಡ್ತೀನ? ಬಿಡೋಕೆ ಸಾಧ್ಯನೇ?
ನನ್ನ ತಂದೆ ತಾಯಿ ನಾನು ಹುಡುಕ್ತೀನಿ.
ಆಯ್ತು.
ಅವರ ಕಾಲಿಗೆ ಇವಳನ್ನ ಕ್ಷಮೆ ಕೇಳಿಸ್ತೀನಿ. ಅನಂತರ ಅವಳ ಕಥೆಯನ್ನು ನಾನೇ ಮುಗಿಸ್ತೀನಿ. ನಾನು ಬರೋವರೆಗೆ ಮನೆಗಳ ಜೋಪಾನ.
ಸರಿ ರೀ.
ಮನೆಗಳ ಜೋಪಾನ.
ಆಯ್ತು. ಆಗ ಮೆಟ್ಲಿಗೆ ಹೊಕ್ಕೋತಿದ್ರು ನಿಮ್ಮ ಬಾಳೆ ಯಾಕೆ? ಹೌದಿಲ್ರಿ? ಅದಕ್ಕೆ ಅಂತಾರೆ, ತಿಂಗಳಿಗೊಮ್ಮೆ ಹಿಂತಿ ಬಡಿಬೇಕು, ತಿರುಗೊಮ್ಮೆ ಹಿಂತಿ ಬಿಡಿಬೇಕು, ತಿರುಗೊಮ್ಮೆ ಎತ್ತ ಬಿಡ್ಬೇಕಂತ, ತಿಂಗಳಿಗೊಮ್ಮೆ ಹಿಂತಿ ಬಿಡಬೇಕು. ಹಾ, ಬೀರು ಬಬಲೇಶ್ವರ ಅವರು. ಮತ್ತು ಚಲೋ ಐತೆ ಹೆಣ್ಮಕ್ಳನ್ನ ಬಡದ್ರಿ. ಮೊದ್ಲು ಊರು ಸನಿ ಐತಿ, ಬಚ್ಚಾರನು ಫ್ರೀ ಐತಿ. ನಾನು ಚೊಪ್ಪಲು ಬೀಳುವಂಗ ಹೋಗ್ತಾರ ಅವ್ರು ಬಂದು. ಯಾರು ದಾರಿ ಬಿಟ್ಟಿರ್ತಾರ ಅವ್ರು ಹೊಡ್ಕೊತಿರ್ಬೇಕಂದ್ರೆ ಬಾಳೆನೂ ಸುದ್ದಿರ್ತಾವ. ಅದಕ್ಕೆ ಎಕ್ಸಾಂಪಲ್ ಯಾರು ಅಂದ್ರೆ ನಾನು ಒಬ್ಬ ಬಿಟ್ರೆ ಗುಡ್ಡ ಕಳಿಸಿದಾರ ಒಟ್ರು. ಅವ್ರು ಇಲ್ಲೇ ಐತಿ, ಗುಡ್ಡಕ್ಕೆ ಯಾರ್ಯಾರು ಕಳ್ಸ್ಯಾರ ಅವ್ರು ಒಟ್ರು. ಅದಕ್ಕೆ ಕಳ್ಸ್ಯಾರ ಅವರು. ತಂದೆ ತಾಯಿ ಉಣ್ಣಿಸಿ ತಿನ್ನಿಸಿ ಅತ್ತಾಗ ರಂಬಿಸಿ ನಮ್ಮನ್ನ ಇಟ್ಟು ದೊಡ್ಡವ್ರು ಮಾಡಿರ್ತಾರಂದ್ರೆ ನಮ್ಮ ಮದುವೆ ವಿಷಯದಾಗ ಅವ್ರು ಒಳ್ಳೆ ನಿರ್ಧಾರನ ಮಾಡಿರ್ತಾರೆ. ಆದ್ರೆ ನಾವು ಅವಸರಕ್ಕೆ ಬಿದ್ದು ಕಾಲೇಜು ಸಾಲಿ ಕಾಲೇಜು ಅಂತೇಳಿ ಇದ್ರೊಳಗೆ ಪ್ರೀತಿ ಪ್ರೇಮ ಅಂತೇಳಿ ಇದ್ರೊಳಗೆ ಬಿದ್ದು ಗುರುತು ಪರಿಚಯ ಇಲ್ಲದ ಹೆಣ್ಣುಗಳನ್ನ ಮದುವೆ ಮಾಡಿ ಮನೆಗೆ ಕರ್ಕೊಂಡ್ ಬರ್ತೀವಿ. ಆದ್ರೆ ತಂದೆ ತಾಯಿಗಳು ಮಕ್ಕಳು ದಾರಿ ಬಿಡ್ತಾರ ಅಂತ ಮನೆಗೆ ಸುರುಕಾರ ಮಾಡ್ತಾರೆ. ಆದ್ರೆ ಗುರುತು ಪರಿಚಯ ಇಲ್ಲದ ಇಂಥ ಹೆಣ್ಣುಗಳು ಮನೆ ಬೃಂದಾವನ ಮಾಡೋಕ್ಕಿಂತ ಸುಡುಗಾಡು ಮಾಡಿದ್ದದ ಹೆಚ್ಚಿಂದ. ಹಂಗಿತ್ತಪ್ಪ ಇವ್ರ ಸಂಸಾರ. 35 ವರ್ಷಗಳ ಕಾಲ ದೇಶ ಸೇವೆ ಮಾಡಿ ವಿಶ್ರಾಂತಿಗೆ ಅಂತ ಬಂದ ಸೈನಿಕರ ಕತೆ ಎಲ್ಲಿಗೆ ಹಚ್ಚಿದ್ಯಾ ಭಗವಂತ? ಬೇಡಪ್ಪ, ನೀನ್ ಇದ್ದದ್ದ ನಿಜವಾಗಿದ್ರೆ ಈ ಪ್ರಪಂಚದಾಗ ಇಬ್ಬರಿಗೆ ನೋಡು ಕಷ್ಟ ಕೊಡು. ಒಬ್ಬ ಇಡೀ ದೇಶಕ್ಕೆ ಕಷ್ಟಪಟ್ಟು ಅನ್ನ ಹಾಕುವಂತ ರೈತ ಆದ್ರ, ಇನ್ನೊಬ್ಬ ಇಡೀ ದೇಶವನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುವಂತ ವೀರ ಸೈನಿಕ. ಇವರಿಬ್ಬರ ಜೀವನದಲ್ಲಿ ಈ ತರ ಘಟನೆಗಳು ಯಾವತ್ತೂ ನಡಿಬಾರದು ತಂದೆ. ಅವರು ಮತ್ತೆ ಒಂದಾಗಿ ಸುಖ ಸಂಸಾರ ಹೊಂದಿದ್ರೆ ಅಷ್ಟೇ ಸಾಕು. ಎಲ್ಲಿಗೆ ಹಚ್ತಾರ ನೋಡೋಣ ದೇವ್ರು.